ಇಲ್ಲ. ಎಷ್ಟು ಅಂತ ದೂರು ಕೊಡ್ತೀರಿ, ಎಷ್ಟು ಅಂತ FIR ಮಾಡಿಸ್ತೀರಿ? ಒಂದು ಕಡೆ FIR ಮಾಡಿ ಅಂದ್ರೆ FIR ಮಾಡಲ್ಲ. ಕುರಿಗಾರರನ್ನ ಏನಂತ ತಿಳ್ಕೊಂಡಿದ್ದಾರೆ? ಹಾಗಾದ್ರೆ ಕುರಿಗಾರರ ಸಂರಕ್ಷಣಾ ಕಾಯ್ದೆ ಯಾತಕ್ಕಿದೆ? ಯಾತಕ್ಕಿದೆ? ಮುಖ್ಯಮಂತ್ರಿಗಳು ಮಾತಾಡಬೇಕಲ್ವಾ? ಅಲ್ಲಿ ವಿಧಾನಸಭೆ, ವಿಧಾನ ಪರಿಷತ್ನಲ್ಲಿ ನಮ್ಮ ಸಮುದಾಯದ ಯಾವ ಶಾಸಕರು ಬಾಯಿ ತೆಗೆದಿಲ್ಲ, ಯಾವ ಶಾಸಕರು ಬಾಯಿ ತೆಗೆದಿಲ್ಲ. ಬಾದಾಮಿಯ ಶಾಸಕರು ಒಬ್ಬರು ಬಿಟ್ರೆ ಬೇರೆ ಯಾರಾದ್ರೂ ಬಾಯಿ ತೆಗೆದ್ರ? ಹಾಗಾದ್ರೆ ಕುರುಬರ ಕೋಟಾದಲ್ಲಿ ನೀವು MLAಗಳಾಗಿದ್ದೀರಲ್ಲ, ಮಿನಿಸ್ಟರ್ ಆಗಿದ್ದೀರಲ್ಲ, ಮತ್ತೆ ಹಾಗಾದ್ರೆ ಏನದು? ಯಾತಕ್ಕೆ ಕುರುಬರ ಅಭಿವೃದ್ಧಿ ನಿಗಮ ಮಾಡಿ ಮಾಡೋದಿಲ್ಲ? ಕುರಿಗಾರರ ಸಂರಕ್ಷಣಾ ಕಾಯ್ದೆನಲ್ಲಿ ಏನು ಪ್ರಬಲವಾದಂತಹ ಕಾಯ್ದೆ ತಗೊಂಬನ್ನಿ, ಕಾಟಾಚಾರಕ್ಕೆ ನಾವು ತಂದಿದ್ದೀವಿ ಅಂತೇಳಿ ಒಂದು ಕಾಯ್ದೆಯನ್ನು ತಂದುಬಿಟ್ರು. ನೋಡಿ, ಇವತ್ತು ಕಾಯ್ದೆ ಆಗಿದ್ರೂ ಸಹ ಒಂದು ಚೂರು ಭಯ ಇಲ್ಲ ಇವರಿಗೆ, ಒಂದು ಚೂರು ಭಯ ಇಲ್ಲ. ಈ ಕುರಿಗಾರರ ಮೇಲೆ ನಿರಂತರ ದೌರ್ಜನ್ಯ ಮಾಡ್ತಾನೆ ಇದ್ದಾರೆ. ಈಗ ಪ್ರತಿಭಟನೆ ಯಾದಗಿರಿನಲ್ಲಿ ಬೃಹತ್ತಾದಂತಹ ಪ್ರತಿಭಟನೆ ಮಾಡೋದಕ್ಕೆ ಅಲ್ಲಿನ ಸಂಘಟನೆಗಳು ಮುಂದಾಗಿದ್ದಾವೆ.
ಕುರಿಗಾಯಿಗಳ ಹೋರಾಟಕ್ಕೆ. ನಮ್ಮ ಯಾದಗಿರಿ ಜಿಲ್ಲೆಯಲ್ಲಿ ಸುಮಾರು ಕಳೆದ ಒಂದೆರಡು ವರ್ಷಗಳಲ್ಲಿ 500ಕ್ಕಿಂತ ಹೆಚ್ಚು ಕುರಿಗಳ ಕಳ್ಳತನಗಳಾಗಿದ್ದಾವೆ. ಇವುಗಳನ್ನ ಕುರಿ ಕಳ್ಳರನ್ನ ಪತ್ತೆ ಹಚ್ಚಲು ವಿಫಲ ಆಗಿರ್ತಕ್ಕಂಥ ಯಾದಗಿರಿ ಜಿಲ್ಲಾಡಳಿತದ ವಿರುದ್ಧ ಅಕ್ಟೋಬರ್ 31 ಶುಕ್ರವಾರ ದಿನ ಸುಭಾಷ್ ಸರ್ಕಲ್ದಿಂದ ಜಿಲ್ಲಾಧಿಕಾರಿ ಕಚೇರಿವರೆಗೆ ಬೃಹತ್ ಪ್ರತಿಭಟನಾ ರ್ಯಾಲಿಯನ್ನು ಹಮ್ಮಿಕೊಂಡಿದ್ದೀವಿ. ಅವತ್ತು ಬೆಳಗ್ಗೆ 10 ಗಂಟೆಗೆ ರ್ಯಾಲಿ ಪ್ರಾರಂಭ ಆಗುತ್ತೆ. ಯಾದಗಿರಿ ಜಿಲ್ಲೆಯಲ್ಲಿರ್ತಕ್ಕಂಥ ಸಮಸ್ತ ಎಲ್ಲ ಕುರಿಗಾಯಿ ಬಂಧುಗಳು ಹಾಗೂ ಎಲ್ಲ ಪ್ರಗತಿಪರ ಸಂಘಟನೆಗಳು, ಎಲ್ಲ ಕನ್ನಡ ಪರ ಸಂಘಟನೆಗಳು ಈ ಒಂದು ಪ್ರತಿಭಟನಾ ರ್ಯಾಲಿಯಲ್ಲಿ ಭಾಗವಹಿಸಬೇಕಂತೇಳಿ ಮನವಿಯನ್ನ ಮಾಡ್ತಾ ಇದ್ದೀವಿ. ಈ ನಮ್ಮ ಸೈದಾಪುರ ಗ್ರಾಮದ ಇವತ್ತು ಸಭೆಯಲ್ಲಿ ನಾವು ಈ ನಿರ್ಣಯವನ್ನು ತೆಗೆದುಕೊಂಡಿದ್ದರಿಂದ ಎಲ್ಲರೂ ಆಗಮಿಸಬೇಕಂತ ತಮ್ಮಲ್ಲಿ ಮನವಿ.
ಓಕೆನಾ? ನಮಸ್ಕಾರ ಬಂಧುಗಳೇ, ನಾನು ನಿಜಲಿಂಗಪ್ಪ ಅಂತೇಳಿ ದೊಡ್ಡ ಸಂಬ್ರ. ಇವತ್ತು ನಮ್ಮ ಭಾಗದಲ್ಲಿ ಕುರಿಗಳು ಕಳೆದಂತ ಕುರಿಗಾಯಿಗಳ ಜೊತೆ ನಾನು ಇವತ್ತು ಬೆಳಿಗ್ಗೆ ಹೊಸಳ್ಳಿ ತಾಂಡಕ್ಕೆ ಹೋಗಿ ಒಂದಿಷ್ಟು ಆ ಭಾಗದಾಗ ಅಂತೇಳಿ ನಮ್ಗೆ ಇನ್ಫಾರ್ಮೇಶನ್ ಬಂದಿತ್ತು. ಅದರ ಸಮ್ಮುಖದಲ್ಲಿ ಎಲ್ಲ ಕುರಿಗಾರರು ಬರ್ರಪ್ಪ ನೋಡೋಣ, ಅಲ್ಲಿ ಏನಾದ ತೋರಿಸ್ತೀವಿ ಒಂದ್ ಸಲ ಬಂದಿದ್ರು. ಅಲ್ಲಿ ಒಂದಿಷ್ಟು ಕುರಿಗಳಿದ್ವು, ಆದ್ರೆ ಆ ಗುಂಪಿನಲ್ಲಿ ಯಾವುದೇ ರೀತಿಯಾದಂಥ ಇವ್ರ ಕುರಿಗಳಿಲ್ಲ. ಆದ್ರೆ ಇವತ್ತು ಹೆಚ್ಚಿನ ಮಟ್ಟದಲ್ಲಿ ಟೋಟಲ್ ಏನಿಲ್ಲ ಅಂದ್ರೆ 250-300 ಕುರಿ ಹೋಗ್ಯಾವ. ಅದರ ಮೊತ್ತ ಒಂದ್ 50 ಲಕ್ಷ ಆಗ್ತದ. 6-7 ತಿಂಗಳಿಂದ ಬಹಳಷ್ಟು ಇದೊಂದು ದಂಧೆ ಆಗಿಬಿಟ್ಟದ. ಪೊಲೀಸ್ ಇಲಾಖೆದವರು ಒಂದಿಷ್ಟು ತಾಂಡದವ್ರು ಸೇರಿಕೊಂಡು ಈ ಒಂದು ಕೆಲಸ ಮಾಡ್ರ. ಅವ್ರ ಮೇಲೆ ಸೂಕ್ತ ಕ್ರಮಕ್ಕಾಗಿ ನಮ್ಮ ಕುರಿಗಾಯಿಗಳಿಗೆ ಅನ್ಯಾಯ ಆಗ್ಯದ, ಇವತ್ತು ನ್ಯಾಯ ಸಿಗ್ಬೇಕಂತೇಳಿ ಎಲ್ಲರೂ ಇನ್ನ ಸ್ವಲ್ಪ ಜನ ಬಂದಿದ್ರು, ಇನ್ನೂ ಒಂದು ಟೀಮು ಬೇರೆ ಕಡೆ ಹೋಗ್ಯದ.
ಇದಕ್ಕಿಂತಹ ಕೆಟ್ಟದಾದಂತಹ ನಡವಳಿಕೆಗಳು ಬೇಕಾ? ಈ ಜಿಲ್ಲಾಡಳಿತ ಏನ್ ಮಾಡ್ತಾ ಇದೆ? ಪೊಲೀಸ್ ಆಡಳಿತ ಏನ್ ಮಾಡ್ತಾ ಇದೆ? ಸರ್ಕಾರ ಏನ್ ಮಾಡ್ತಾ ಇದೆ? ಇಲ್ಲಿ ಕಾನೂನು ಎಲ್ಲರಿಗೂ ಒಂದೇ ಅಲ್ವಾ? ಹಾಗಾದ್ರೆ ಕಾಯ್ದೆಗೆ ಬೆಲೆ ಇಲ್ವಾ? ಒಂದು ಕಠೋರವಾದಂತಹ ಕಠಿಣವಾದಂತಹ ಕಾಯ್ದೆಯನ್ನ ಜಾರಿಗೆ ತರುವುದರಲ್ಲಿ ವಿಫಲರಾಗಿ ಇವತ್ತು ಕುರಿಗಾರರು ಅರಣ್ಯದಲ್ಲಿ ಹೋಗಬಾರದು ಅಂತಾರೆ, ಅರಣ್ಯ ಸಂರಕ್ಷಣೆ ಅರಣ್ಯ ಪ್ರದೇಶದಲ್ಲಿ ಹೋಗಬಾರ್ದು ಅಂತಾರೆ. ಹಾಗಾದ್ರೆ ಕುರಿಗಾರರು ಬೇರೆ ಕಡೆ ಮೇಯಿಸ್ಲಿಕ್ಕೆ ಹೋದ್ರೆ ಅವ್ರ ಮೇಲೆ ಅಟ್ಯಾಕ್ ಆಗುತ್ತೆ, ಏನ್ ಮಾಡಬೇಕು? ಇದು ನೋಡಿ, ಆ ರೈತ ಈ ಕುರಿಗಾರರು ಅವರು ಎಷ್ಟು ನೋವುಗಳನ್ನು ಅನುಭವಿಸ್ತಾ ಇದ್ದಾರೆ ಅನ್ನೋ ವಿಚಾರವನ್ನ ಈ ವಿಡಿಯೋದಲ್ಲೆಲ್ಲ ನೋಡ್ತಾ ಇದ್ದೀರಲ್ಲ ನೀವು. ಈಗ ತಾನೇ ಈಗ ದಾವಣಗೆರೆ ಹರಪನಹಳ್ಳಿ ತಾಲೂಕಿನ ಹಲವಾಗಲು ಗ್ರಾಮದಲ್ಲಿ ಒಬ್ಬ ಕುರಿಗಾರರ ಮೇಲೆ, ಒಬ್ಬ ಕುರಿಗಾಹಿಯ ಮೇಲೆ ಯಾರೋ ಒಬ್ಬ ವ್ಯಕ್ತಿ ಹಲ್ಲೆ ಮಾಡಿದಂತೆ. ಫೋನ್ ಮಾಡ್ತಾರೆ, ಪ್ರತಿ ದಿವಸ ಫೋನ್ ಮಾಡ್ತಾರೆ. ಏನಂತ ಕೊಡ್ತೀರಿ, ಏನಂತ ಉತ್ತರ ಕೊಡ್ತೀರಿ? ಸ್ಥಳೀಯ ಪೊಲೀಸ್ನವರಿಗೆ ಫೋನ್ ಮಾಡ್ತೀರಾ, ಕೇಸ್ ತಗೊಳ್ಳೋದಿಲ್ಲ. ಇಲ್ಲಿ ಬಯೋಡಾಟಾ ಕಂಪನಿಯವನು ಕುರಿಗಾರನನ್ನು ನೋಡದೆ ಲೆಕ್ಕಿಸದೆ ರಕ್ತ ಬರಿಯಂಗ್ ಹೊಡಿತಾನೆ, ಅವನ ಮೇಲೆ ಕೇಸ್ ಆಗಲ್ಲ. ಇಲ್ಲಿ ಕುರಿಗಾರರ ಕಾಲನ್ನ ಕತ್ತರಿಸ್ಕೊಂಡು ಹೋಗ್ತಾರೆ, ಕೇಳಲ್ಲ. ತಲೆಯನ್ನ ಕತ್ತರಿಸ್ತಾರೆ, ಕೇಳಲ್ಲ. ಕುರಿಗಾರರ ಮಹಿಳೆಯ ಮೇಲೆ ಅತ್ಯಾಚಾರ ಮಾಡ್ತಾರೆ, ಯಾರೂ ಕೇಳಲ್ಲ. ಕುರುಬ ಸಮುದಾಯದ PDO ಮೇಲೆ ಹಲ್ಲೆ ಮಾಡ್ತಾರೆ, ಕೇಳೋದಿಲ್ಲ. ಕುರುಬರನ್ನ ಬಹಿಷ್ಕಾರ ಮಾಡ್ತಾರೆ, ಕೇಳೋದಿಲ್ಲ. ಇದು ನಮ್ಮ ಕುರಿಗಾರರ ಪರಿಸ್ಥಿತಿ, ನಮ್ಮ ಕುರುಬರ ಪರಿಸ್ಥಿತಿ. ಯಾವುದ್ರಲ್ಲೂ ಇಲ್ಲ ಇವರು. ಈ ಸಮುದಾಯಕ್ಕೆ ಯಾವುದ್ರಲ್ಲೂ ಸಹ ನೀವು ಸಹಕಾರ ಕೊಡ್ತಾ ಇಲ್ಲ. ಈ ಕುರಿಗಾರರ ಸಂರಕ್ಷಣಾ ಕಾಯ್ದೆ ಬಂದು ಇವತ್ತು ಹಲ್ಲಿಲ್ಲದಂತಹ ಹಾವಾಗಿದೆ, ಪ್ರಯೋಜನ ಇಲ್ಲ. ಯಾದಗಿರಿನಲ್ಲಿ ಕುರಿಗಾರರು ಏನು ಪ್ರತಿಭಟನೆ ಮಾಡ್ಲಿಕ್ಕೆ ಹೊರಟಿದಾರಲ್ಲ, ಇದು ಸರ್ಕಾರದ ವೈಫಲ್ಯ ಅಂತ ಹೇಳ್ಬೋದು. ಸರ್ಕಾರದ ಕಾಯ್ದೆ ಬಂದರೂ ವೈಫಲ್ಯ ಆಗಿದೆ ಅಂದ್ರೆ ಸ್ಥಳೀಯ ಜಿಲ್ಲಾಡಳಿತ ಮತ್ತು ಏನು SP ಅವರು ಇಲ್ಲಿ ವಿಫಲರಾಗ್ತಾ ಇದ್ದಾರೆ. ಇದಕ್ಕೆ ಯಾದಗಿರಿ ಒಂದೇ ಅಲ್ಲ, ಇಡೀ ಕರ್ನಾಟಕದಲ್ಲಿರುವಂತಹ ಎಲ್ಲ ಕುರುಬರ ಪರಿಸ್ಥಿತಿನೂ ಹೀಗೆ ಇದೆ, ಕುರಿಗಾರರ ಪರಿಸ್ಥಿತಿನೂ ಹೀಗೆ ಇದೆ. ಬಂಧುಗಳೇ, ನಮ್ಮ ಹಕ್ಕುಗಳನ್ನ ನಾವು ಪಡಿಬೇಕು, ನಮ್ಮ ಹಕ್ಕುಗಳನ್ನ ನಾವು ಪಡಿಬೇಕು ಅನ್ನೋ ಕಾರಣಕ್ಕೋಸ್ಕರವಾಗಿ ನಾವು ಹೋರಾಟ ಮಾಡ್ತಾ ಇರುವಂಥದ್ದು. ಎಲ್ಲರಿಗೂ ಅನ್ವಯ ಆಗುತ್ತೆ ಇದು. ಯಾರೋ ಒಬ್ಬ ರಾಜು ಮೌರ್ಯ ಮಾತಾಡ್ತಾರೆ, ಕನಕ TV ಮಾತಾಡ್ತಾರೆ, ಹಾಲುಮತ ಮಹಾಸಭಾ ಮಾತಾಡ್ತಾರೆ, ಸ್ವಾಮೀಜಿಯವರು ಮಾತಾಡ್ತಾರೆ ಅನ್ನೋದಲ್ಲ, ಪ್ರತಿಯೊಬ್ಬರ ಕರ್ತವ್ಯ ಇದು. ನನಗೆ ಯಾಕೆ, ನಾನು ಚೆನ್ನಾಗಿದ್ದೀನಿ, ನಾನು ನನ್ನ ಕುಟುಂಬ ಹೈಫೈ ಜೀವನ ಮಾಡ್ತಾ ಇದ್ದೀನಿ, ನನಗೂ ಇದಕ್ಕೆ ಸಂಬಂಧ ಇಲ್ಲ ಅಂತ ಆಗ್ಬಿಡಿ. ಪ್ರತಿಯೊಂದು ಸಮುದಾಯದ ಪ್ರತಿಯೊಂದು ವಿಚಾರಗಳಿಗೆ ಪ್ರತಿಯೊಬ್ಬರೂ ಸಹ ಅಲ್ಲಿಗೆ ಭಾಗಿಯಾಗಬೇಕು. ಆಗಲೇ ಒಂದು ಸಮುದಾಯಕ್ಕೆ ಅಲ್ಲಿ ನ್ಯಾಯ ಸಿಗುತ್ತೆ, ಸಮುದಾಯ ಉನ್ನತಿಗೆ ಅಲ್ಲಿ ಮಾರ್ಗದರ್ಶನ ಆಗುತ್ತೆ. ಇಲ್ಲಿ ನಾವೆಲ್ಲರೂ ಒಂದು, ನಾವೆಲ್ಲ ಒಂದು ಅಂತ ಹೋದಾಗ ಮಾತ್ರ ನಮಗೆ ಸಿಗಬೇಕಾದಂತಹ ಸವಲತ್ತುಗಳು, ನಮ್ಮ ಹಕ್ಕುಗಳನ್ನು ಪಡೆಯಲಿಕ್ಕೆ ಸಾಧ್ಯ. ಬಂಧುಗಳೇ, ಕನಕ TV ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ಕನಕ ಟಿವಿಯ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.
ಕುರಿ ಯಾವ ಊರು?
15 ಏನು? ಮುಡುಮಾಲ್.
ಮುಡುಮಾಲ್. ನಿಂದೆಷ್ಟು?
ಮಲ್ಲೇಶ್.
ಏನ?
ಮಾಗನೂರು.
ಮಾಗನೂರು. ಕುರಿ ಎಷ್ಟಾಗ್ಯಾವ?
18 ಕುರಿ ಆಗ್ಯಾವ.
18. ಎಷ್ಟ್ ದಿನ ಆಯ್ತು?
ನಾವು 3 ದಿವಸ ಹೋಗಿ, ಮೊನ್ನೆ ಶನಿವಾರ ರಾತ್ರಿ.
ಮೊನ್ನೆ ಶನಿವಾರ ರಾತ್ರಿ ಹೋಗ್ಯಾವ. ಅಣ್ಣ, ನಿನ್ನ ಹೆಸರು?
ಅಶೋಕ್.
ಯಾವ ಊರು?
ಒಡ್ಬಾಟು.
ಎಷ್ಟು ಕುರಿ ಆಗ್ಯಾವ?
30 ಕುರಿ ಆಗ್ಯಾವ.
ಎಷ್ಟು ದಿನ ಆಯ್ತು?
ನಾಗರಮ್ಮ ದಿನ ಹೋಗ್ಯಾವ, ಮತ್ತೆ ನಾಳೆ ಅಂಗಡಿಗೆ.
ನಾಗರಾಮಸ್ ಅಂದ್ರೆ ಎಷ್ಟು ತಿಂಗಳಾಯ್ತು? 2 ತಿಂಗಳಾಯ್ತು?
3 ತಿಂಗಳ.
3 ತಿಂಗಳಾಯ್ತು.
3 ತಿಂಗಳಾಯ್ತು. ಅಣ್ಣ, ನಿನ್ನ ಹೆಸರು?
ಹೋದ ವಾರ ದಸರಾ ಹೋಗ್ಯಾವ ನಮ್ಗೆ 16 ಕುರಿ.
ದಸರಾ ಹೋದ್ ದಸರಾದಾಗ ಹೋಗ್ಯಾವ. ಎಷ್ಟ್ ಕುರಿ?
16 ಕುರಿ.
16 ಕುರಿ. ಈಗ ಯಾವ ಊರು?
ಮಾಗನೂರು.
ಏನ್ ಹೆಸರು?
ಮಲ್ಲಪ್ಪ.
ಮಲ್ಲಪ್ಪ. ನಿನ್ನ ಹೆಸರು ಏನಣ್ಣ?
ಗೋವಿಂದ.
ಗೋವಿಂದ. ಯಾವ ಊರು?
ಕಡಿಚೂರು.
ಎಷ್ಟು ಕುರಿ ಆಗ್ಯಾವ?
2 ಹೋಗ್ಯಾವ ನಮ್ದು.
2 ಕುರಿ ಆಗ್ಯಾವ. ಎಷ್ಟ್ ದಿನ ಆಯ್ತು?
3 ತಿಂಗಳಾಯ್ತು.
3 ತಿಂಗಳಾಯ್ತಾ? ಅಣ್ಣ, ನೀನು ನಿನ್ನ ಹೆಸರೇನು?
ಕಡಿಚೂರ.
ಕಡೆಚೂರ. ಎಷ್ಟಾಗ್ಯಾವ ಕುರಿ?
10 ಹೋಗ್ಯಾವ.
10. ಎಷ್ಟ್ ದಿನ ಆಯ್ತು?
ಈಗ ಒಂದು 2 ತಿಂಗಳಾಯ್ತು.
ಏನ್ ಹೆಸರು?
ರೆಡ್ಡಿ.
ರೆಡ್ಡಿ. 10 ಆಗ್ಯಾವ. ನೆಕ್ಸ್ಟ್ ಮುಂದೆ ಬರ್ರಿ. ಏನ್ ಹೆಸರು ಅಣ್ಣ? ಚಂದಪ್ಪ. ಎಷ್ಟ್ ಕುರಿ ಆಗ್ಯಾವ?
31.
ಯಾವ ಊರು?
ಬಾಲ್ಚ.
ಬಾಲ್ಚೇಡ. ಎಷ್ಟ್ ದಿನ ಆಯ್ತು?
ದಸರಾ ಹಬ್ಬದಾಗ.
ದಸರಾ ಹಬ್ಬದಾಗ ತಿಂಗಳ.
ತಿಂಗಳಾಯ್ತು.
ನೀನು ಅಣ್ಣ, ನಿನ್ನ ಹೆಸರು?
ಲಿಂಗಪ್ಪ.
ಲಿಂಗಪ್ಪ. ಯಾವ ಊರು?
ದುಪ್ಪಲ್ಲಿ.
ಎಷ್ಟ್ ಕುರಿ?
30.
ಎಷ್ಟ್ ದಿನ ಆಯ್ತು?
ಇವತ್ತಿಗೆ 2 ತಿಂಗಳಾಯ್ತು.
2 ತಿಂಗಳಾಯ್ತು. ಮತ್ತೆ ಎಲ್ಲೇನ್ ಹುಡುಕ್ಯಾಡ್ರೆ? ಕಂಪ್ಲೇಂಟ್ ಕೊಟ್ರೆ?
ಎಲ್ಲ ದೇಶ ಹುಡುಕಾಡಿ ಎಲ್ಲ ಸಾಕಾಗ್ಬಿಟ್ಟ ನನಗೆ.
ಸಿಕ್ಕಿಲ್ಲ?
ನಮ್ಮೂರಾಗ ಬಹಳಷ್ಟು ಕುರಿ ಕಳುವಾಗ್ಯಾವ.
ಯಾವ ಊರು?
ದುಪ್ಪಲ್ಲಿ.
ದುಪ್ಪಲ್ಲಿ.
ಒಂದ್ 50-60 ಕುರಿ ಆಗ್ಯಾವ ನಮ್ಮೂರಲ್ಲಿ.
ನಿಂದ ಅಣ್ಣ?
ನಮ್ದು ಗುಡಿಯಬಲ್ಲೂರು.
ಏನ್ ಹೆಸರು?
ಹೊನ್ನಪ್ಪ.
ಎಷ್ಟ್ ಕುರಿ ಆಗ್ಯಾವ?
40 ಆಗ್ಯಾವ.
ಎಷ್ಟ್ ತಿಂಗಳಾಯ್ತು?
2 ತಿಂಗಳಾಯ್ತು.
ಏನು ಹುಡುಕಾಡಿದ್ರೆ ಸಿಕ್ಕಿಲ್ಲ?
ಹುಡುಕಾಡಿವಿ, ಸಿಕ್ಕಿಲ್ಲ.
ಕಂಪ್ಲೇಂಟ್ ಕೊಟ್ರೆ?
ಕಂಪ್ಲೇಂಟ್ ಕೊಟ್ಟದ ಕೃಷ್ಣ.
ಮತ್ತೆ ಪೊಲೀಸರು ಏನ್ ಮಾಡಕೈತಿ?
ತೀರ್ಮಾನ ಮೊನ್ನೆ ಬಂದು ಯಾದಗಿರಿಯವ್ರು ಬಂದ್ ಕೇಸಿ ನಮ್ಮ ಇದು ಕೃಷ್ಣ ಪೊಲೀಸರು ಬಂದು 5 ಕುರಿ ಸಿಕ್ಕ್ಯಾವ.
ಎಲ್ಲಿ ಯಾವ ತಾಂಡ?
ಇದು ಹೊಸಳ್ಳಿ ತಾಂಡದಾಗ 5 ಕುರಿ ಸಿಕ್ಕ್ಯಾವ. ಇನ್ನ 30 ಕುರಿ ಸಿಗ್ಬೇಕು ನಮ್ಗೆ.
ಇನ್ನ 30.
ಇನ್ನ 30 ಆದ್ರೆ ಆಯ್ತು.
ಅಣ್ಣ, ನಿನ್ನ ಹೆಸರೇನು?
ಜಮ್ಮಣ್ಣ.
ಇಲ್ಲಿ ಬರ್ರಿ ಅಣ್ಣ. ಜಮ್ಮಣ್ಣ. ಯಾವ ಊರು?
ಹೊರ್ಕೂರ.
ಹೊರ್ಕೂರ. ಹೊರ್ಕೂರ ಅಂದ್ರೆ ಅಲ್ಲಿ ತೆಲಂಗಾಣ ಅಲ್ಲ? ಎಷ್ಟ್ ತಿಂಗಳಾಯ್ತು ಹೋಗಿ?
2 ತಿಂಗಳಾಯ್ತ.
ಎಷ್ಟು ಕುರಿ?
18 ಕುರಿ.
18 ಕುರಿ. ಈಗ ನೀವು ಕಂಪ್ಲೇಂಟ್ ಕೊಟ್ರಿ ಅಲ್ಲ?
ಕಂಪ್ಲೇಂಟ್ ಕೊಟ್ಟದ.
ಇವತ್ತು ಯಾಕೆ ಬಂದಿದಿ?
ಕುರಿ ಸಲುವಾಗಿ ಬಂದ್ ಮಾಡ.
ಇಲ್ಲಿ ಯಾವ ಅಂತೇಳಿ ಬಂದ್ರೆ?
ಬಂದ.
ಇಲ್ಲಿ ಮತ್ತೆ ನೋಡಿದ್ವಲ್ಲ, ಅಲ್ಲಿ ಯಾವ?
ಅಲ್ಲಿ ಇಲ್ಲ ಅಣ್ಣ. ಆದ್ರೆ
ಅಲ್ಲಿ.